ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ತಮಗೆ ಸ್ವಾಗತ. ಕರ್ನಾಟಕದಲ್ಲಿ ಅತಿಯಾಗಿ ಬೇಗ ಬೆಳೀತಾ ಇರೋ ಚಾನಲ್ ಇದು. ಇದೆಲ್ಲ ನಿಮ್ಮ ಒಂದು ಸಹಕಾರದಿಂದ ಸಾಧ್ಯ ಆಗಿದೆ ಸ್ನೇಹಿತರೆ. ಇಲ್ಲಿ ಪಂಜಾಬಿಂದ ನಾವು ಹಸುಗಳನ್ನು ತರಿಸ್ತಾ ಇದ್ದೀವಿ. ಪಂಜಾಬಿಂದ ಎಲ್ಲ ಕಡೆಯೂ ಹಸು ತಲುಪಿಸೋತ ಪ್ರಯತ್ನ ಪಡ್ತಿದ್ದೀವಿ. ಉದ್ದೇಶ ಬ್ರೀಡ್ ಬಗ್ಗೆ ತಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಭಾಳ ಜನರಿಗೆ ಗೊತ್ತಿದೆ, ಭಾಳ ಜನರಿಗೆ ಗೊತ್ತಿಲ್ಲ.
एक इधर सेकंड टाइमर महाराष्ट्र के लिए सिलेक्शन हुई है दोनों बछड़ियों की, एक फर्स्ट टाइमर और एक सेकंड टाइमर।
ಬ್ರೀಡ್ ಹಸುಗಳು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ನೋಡ್ಕೋಬೇಕು, ಅದರ ಪಾಲನೆ ಪೋಷಣೆ ಯಾವ ರೀತಿ ಇರಬೇಕು, ಮೇವಿನ ಹಾಗೂ ಅದರ ಹಿಂಡಿಯ ಪ್ರಮಾಣ ಎಲ್ಲದ್ರ ಬಗ್ಗೆ ನಮ್ಮ farming ideas channel, Nayaz farming idea ಚಾನಲಲ್ಲಿ ತಮಗೆಲ್ಲರೂ ಪೂರ್ಣ ಒಂದು ವಿವರದೊಂದಿಗೆ ನಿಮಗೆ ಹಸುಗಳ ವಿತರಣೆಯಿಂದ ಹಿಡಿದು ಹಸುಗಳ ಆರೈಕೆ, ಹಸುಗಳ ಲಾಲನೆ ಪಾಲನೆ ಮತ್ತು ಅದರ ಆಹಾರ ಪದ್ಧತಿ ಎಲ್ಲದ್ರ ಬಗ್ಗೆಯೂ, ಆಮೇಲೆ ಪಂಜಾಬಿಂದ ಬಂದಿರೋ ಹಸುಗಳು ಇಲ್ಲಿನ ವೆದರಿಗೆ ಯಾವ ರೀತಿ ಸೂಟ್ ಮಾಡ್ಕೋಬೇಕು, ಯಾವ ರೀತಿ ಇಲ್ಲಿನ ವಾತಾವರಣಕ್ಕೆ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಪೂರ್ಣ ವಿವರದೊಂದಿಗೆ ನಮ್ಮ ಚಾನಲ್ಲು ಇವತ್ತು ಕೆಲಸ ಮಾಡ್ತಾಯಿದೆ.
भाई कैसे मन खुश है आपका? महाराष्ट्र उस्मानाबाद के लिए चल रही है। कैसे जी? ठीक है, भाइयों का मन खुश हो गया है गाय खरीद के। ये भी जा रही है, अब रिकॉर्ड बनाएंगे।
ಸ್ನೇಹಿತರೆ, ಯಾರು ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪೂರ್ಣ ಮಾಹಿತಿ ಇನ್ನೂ ಬಹಳಷ್ಟು ಹೈನುಗಾರಿಕೆಯಲ್ಲಿ ತೊಡ್ಕೊಳ್ಳೋರಿಗೆ ಹಾಗೂ ಆಲ್ರೆಡಿ ತೊಡಗಿರೋರಿಗೆ ಈ ನಮ್ಮ ಚಾನಲ್ಲು ಬಹಳ ಸಹಕಾರಿಯಾಗುತ್ತೆ ಸ್ನೇಹಿತರೆ. ತಾವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಭಾಳಷ್ಟು ಮಾಹಿತಿಗಳು ನಮಗೆ ಇದಾಗುತ್ತೆ. ಆಮೇಲೆ ಹಸುಗಳು ವಿತರಣೆಯೂ ನಾವು ಹಸುಗಳು ಕೊಡ್ತಾಯಿದ್ದೀವಿ, ಬ್ರೀಡ್ ಆದಷ್ಟು ಬ್ರೀಡ್ ಕೊಡ್ತಾಯಿದ್ದೀವಿ. ನಮ್ಮಲ್ಲಿ ತಿಂಗಳಿಗೆ ಕನಿಷ್ಠ ಪಕ್ಷ 100ರಿಂದ 150, 200 ಹಸುಗಳು ನಮ್ಮ ಮಾರಾಟ ಆಗುತ್ತೆ. ಸೊ ಯಾಕೆ ಅಂತ ಹೇಳಿದ್ರೆ ಬ್ರೀಡ್ ಬಗ್ಗೆ ಗೊತ್ತಿರೋರು ಆಲ್ಮೋಸ್ಟ್ ಹಸುಗಳು ಇಲ್ಲಿಂದ ನಮ್ಮಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಖರೀದಿ ಮಾಡ್ಕೊಂಡು ಒಂದು ಸಲ ಬ್ರೀಡ್ ಹೋದಾಗ ನಿಮ್ಮ ಡೈರಿ ಫಾರ್ಮ್ ಯಾವ ರೀತಿ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ ಸಮೇತ ನಮ್ಮ ವೀಡಿಯೋಸ್ ಇದ್ದಾವೆ. ಹಳೆ ವೀಡಿಯೋಸ್ ತೆಗೆದು ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತ. ನಮ್ಮ ಶಿವಮೊಗ್ಗದಲ್ಲಿ, ಕರ್ನಾಟಕ ರಾಜ್ಯದ ಶಿವಮೊಗ್ಗದಲ್ಲಿ ನಮ್ಮ ಡೈರಿ ಫಾರ್ಮ್ ಇರೋದು. ತಾವು ನಮ್ಮ ಯೂಟ್ಯೂಬ್ ಕುಟುಂಬದಲ್ಲಿ ಸೇರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮಗೆ ಏನು ಅನಿಸುತ್ತೆ ನಮ್ಮ ಚಾನಲ್ ಬಗ್ಗೆ ಕಾಮೆಂಟ್ ಮಾಡಿ. ನೋಡಿ, ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ, ತಮಗೆ ತಲುಪಿಸುವಂಥ ನಿಮ್ಮ ಮನೆಗೆ ನೇರವಾಗಿ ತಲುಪಿಸುವಂಥ ಪ್ರಯತ್ನ ಪಡ್ತಾಯಿದ್ದೀವಿ. ನೋಡಿ ಸ್ನೇಹಿತರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ತಮ್ಮ ಸಹಕಾರ ಬಹಳ ಮುಖ್ಯ. ನಾವು ನಿಮ್ಮ ಡೈರಿಗೆ ಬರೋ ಪ್ರಯತ್ನ ಮಾಡ್ತೇವೆ. ನಮಸ್ಕಾರ ಸ್ನೇಹಿತರೆ, ನೋಡಿ ಚಾನಲ್ನ ನೋಡಿ, ಇನ್ನು ಸಬ್ಸ್ಕ್ರೈಬ್ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ತಮಗೆ ಸ್ವಾಗತ. ಕರ್ನಾಟಕದಲ್ಲಿ ಅತಿಯಾಗಿ ಬೇಗ ಬೆಳೀತಾ ಇರೋ ಚಾನಲ್ ಇದು. ಇದೆಲ್ಲ ನಿಮ್ಮ ಒಂದು ಸಹಕಾರದಿಂದ ಸಾಧ್ಯ ಆಗಿದೆ ಸ್ನೇಹಿತರೆ. ಇಲ್ಲಿ ಪಂಜಾಬಿಂದ ನಾವು ಹಸುಗಳನ್ನು ತರಿಸ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ಸೈಲೇಜ್ ಮಾಡಲಿಕ್ಕೆ ಈ ರೀತಿ ಮಿಷಿನ್ ಬೇಕಾಗತ್ತೆ.
ಪಂಜಾಬಿಂದ ಎಲ್ಲ ಕಡೆಯೂ ಹಸು ತಲುಪಿಸೋಕೆ ಪ್ರಯತ್ನ ಪಡ್ತಿದ್ದೀವಿ.
ಈ ರೀತಿಯಾದ ಮಿಷಿನ್ ಇದ್ರೆ ಮಾತ್ರ ಸೈಲೇಜ್ ಮಾಡ್ಲಿಕ್ಕೆ ಆಗುತ್ತೆ.
ಉದ್ದೇಶ ಬ್ರೀಡ್ ಬಗ್ಗೆ ತಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಭಾಳ ಜನರಿಗೆ ಗೊತ್ತಿದೆ, ಭಾಳ ಜನರಿಗೆ ಗೊತ್ತಿಲ್ಲ. ಬ್ರೀಡ್ ಹಸುಗಳು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ನೋಡ್ಕೋಬೇಕು, ಅದರ ಪಾಲನೆ ಪೋಷಣೆ ಯಾವ ರೀತಿ ಇರಬೇಕು, ಮೇವಿನ ಹಾಗೂ ಅದರ ಹಿಂಡಿಯ ಪ್ರಮಾಣ ಎಲ್ಲದ್ರ ಬಗ್ಗೆ ನಮ್ಮ farming ideas channel, Nayaz farming idea ಚಾನಲಲ್ಲಿ ತಮಗೆಲ್ಲರೂ ಪೂರ್ಣ ಒಂದು ವಿವರದೊಂದಿಗೆ ನಿಮಗೆ ಹಸುಗಳ ವಿತರಣೆ ಅಂತ ಹಿಡಿದು ಹಸುಗಳ ಆರೈಕೆ, ಹಸುಗಳ ಲಾಲನೆ ಪಾಲನೆ ಮತ್ತು ಅದರ ಆಹಾರ ಪದ್ಧತಿ ಎಲ್ಲದ್ರ ಬಗ್ಗೆಯೂ, ಆಮೇಲೆ ಪಂಜಾಬಿಂದ ಬಂದಿರೋ ಹಸುಗಳು ಇಲ್ಲಿನ ವೆದರಿಗೆ ಯಾವ ರೀತಿ ಸೂಟ್ ಮಾಡ್ಕೋಬೇಕು, ಯಾವ ರೀತಿ ಇಲ್ಲಿನ ವಾತಾವರಣಕ್ಕೆ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಪೂರ್ಣ ವಿವರದೊಂದಿಗೆ ನಮ್ಮ ಚಾನಲ್ಲು ಇವತ್ತು ಕೆಲಸ ಮಾಡ್ತಾಯಿದೆ. ಸ್ನೇಹಿತರೆ, ಯಾರು ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಏನಾಗುತ್ತೆ ಅಂದರೆ ಪೂರ್ಣ ಮಾಹಿತಿ ಇನ್ನೂ ಬಹಳಷ್ಟು ಹೈನುಗಾರಿಕೆಯಲ್ಲಿ ತೊಡ್ಕೊಳ್ಳೋರಿಗೆ ಹಾಗೂ ಆಲ್ರೆಡಿ ತೊಡಗಿರೋರಿಗೆ ಈ ನಮ್ಮ ಚಾನಲ್ಲು ಬಹಳ ಸಹಕಾರಿಯಾಗುತ್ತೆ. ಸ್ನೇಹಿತರೆ, ತಾವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಬಹಳಷ್ಟು ಮಾಹಿತಿಗಳು ನಮಗೆ ಇದಾಗುತ್ತೆ. ಆಮೇಲೆ ಹಸುಗಳು ವಿತರಣೆಯೂ ನಾವು ಹಸು.